ಈ ದಿನ ನಮ್ಮ SVBC ಸ್ವಾಮಿ ವಿವೇಕಾನಂದ ಬ್ಯಾಡ್ಮಿಂಟನ್ ಕ್ಲಬ್ನ ವತಿಯಿಂದ ಪ್ರತಿ ವರ್ಷದಿಂದ ಈ ವರ್ಷವೂ ಸಹ ರಾಜ್ಯೋತ್ಸವ ಕಾರ್ಯಕ್ರಮನ ಮಾಡಿದ್ರಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಜನಪ್ರಿಯ ಶಾಸಕರು, ಮಾಜಿ ಮಂತ್ರಿಗಳ ಗೋಪಾಲಣ್ಣವರು ಬಂದು ಶುಭ ಹಾರೈಸಿ, ಧ್ವಜಾರೋಹಣ ಮಾಡಿ ಹಿತವಾದ ನುಡಿಗಳನ್ನ ಮಕ್ಕಳಿಗೆ ಹೇಳ್ಬಿಡಿದ್ರು. ಮತ್ತು ಮಕ್ಕಳ ಟೂರ್ನಿಮೆಂಟು ಸಹ ಏರ್ಪಡೆ ಮಾಡಿದಿರಿ. ನಮ್ಮ ಅಧ್ಯಕ್ಷರು ಲಕ್ಷ್ಮಣ್ ಅವರು, ಖಜಾಂಚಿ ನಮ್ಮ ಮಲ್ನಾಡ್ ನಾಗರಾಜ್ ಅವರು, ನಮ್ಮ ಕಾರ್ಯದರ್ಶಿ ಹನುಮಂತು ಅವರು ಒಳ್ಳೆಯ ಆಯೋಜನೆ ಮಾಡಿದ್ದಾರೆ. ಕಳೆದ ಬಾರಿ ಎಲ್ಲ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಹುಣ್ಣಿಮೆ ಪೂಜೆನ ಇಟ್ಕೊಂಡಿದ್ರಿ. ಅದ್ಧೂರಿಯಾಗಿ ಎಲ್ಲ ಸದಸ್ಯರಿಗೆ ಒಂದು ತಿಂಡಿ ವ್ಯವಸ್ಥೆ ಮಾಡೋಂಥದ್ದಾಗ್ಬೋದು, ಎಲ್ಲ ಒಂದು ಕ್ರೀಡಾಕೂಟವನ್ನು ಇಲ್ಲಿ ಹೇಳಿದ್ರು ಗೋಪಾಲಣ್ಣವರು, ಮಕ್ಕಳಿಗೆ ಒಂದು ಮೇಲ್ಪಂಕ್ತಿ ಅಂದರೆ ಒಂದು ತಳಹದಿಯಲ್ಲೇ ಒಂದು ನೆಕ್ಸ್ಟು ಬರೋಂಥ ಪೀಳಿಗೆಗೆ ಒಂದು ಮೇಲ್ಪಂಕ್ತಿಯಾಗಿ ಒಳ್ಳೆ ಇಂಡೋರ್ನ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಆಗ್ತಾಯಿದೆ, ಎಲ್ಲರೂ ಬಂದು ಎಂಜಾಯ್ ಮಾಡ್ತಾಯಿದ್ದಾರೆ. ಸೊ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಸದಸ್ಯರು ಭಾಗವಹಿಸಿ, ಮೊನ್ನೆ ಥರ ಎಲ್ಲ ಕುಟುಂಬ ಸಮೇತವಾಗೆಲ್ಲ ಆಗಮಿಸಿ ಎಲ್ಲ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದರು. ಈ ಒಂದು ಗೋಪಾಲಣ್ಣವರು ಬಂದು ಶುಭ ಹಾರೈಸಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಾಗಿ ಮತ್ತು ಈಗ ಕ್ರಿಕೆಟೆಲ್ಲ ಆಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಾ ಬರ್ತಾರೆ. ಮೊನ್ನೆ ಎಲ್ಲ ನಮ್ಮ ಸಂಸದ್ ನಮ್ಮ ಮೋದಿಯವರು ಕರೆ ಕೊಟ್ಟಿದ್ದರು, ಸಂಸದ್ ಗೆಲುವು ಅಂದ್ಬಿಟ್ಟು ಇಡೀ ಎಲ್ಲ ಗ್ರಾಮೀಣ ಕ್ರೀಡೆಗಳಿಂದ ಎಲ್ಲ ಅಂದರೆ ಟಾಸ್ಕ್ ಕೊಟ್ಟಿದ್ದಾರೆ. ಏನು 530-40 ಜನ MPಗಳಿದ್ದಾರೆ, ಎಲ್ಲರೂ ಸಹ ನಿಮ್ಮ ಗ್ರಾಮೀಣ ಕ್ರೀಡೆಗಳನ್ನ ಆಡಿಸ್ಬೇಕು ಅಂತ. ಮೊನ್ನೆ ನಮ್ಮ ಸಂಸದರಂತ ಶೋಭಾ ಮೇಡಮ್ ಅವರು ಸಹ ಸಂಸತ್ ಕ್ರೀಡೆಯಿಂದ ಆಚರಣೆ ಮಾಡಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ವಾಲಿಬಾಲ್ ಆಗ್ಬೋದು, ಥ್ರೋಬಾಲು, ಗಿಲ್ಲಿ ದಾಂಡು ಎಲ್ಲ ಗ್ರಾಮೀಣ ಕ್ರೀಡೆಗಳನ್ನ ಆಡಿಸಿದ್ರು. ಇಲ್ಲೂ ಸಹ ಯೋಗ ಕ್ರೀಡೆನೂ ಆಡಿಸ್ಬಿಟ್ಟಿದ್ರು. ಮತ್ತು ಸಮಾರೋಪನ ಮೊನ್ನೆ GKVKಯಲ್ಲಿ ಇಟ್ಕೊಂಡಿದ್ರು, ನಾವೆಲ್ಲರೂ ಸಹ ಭಾಗವಹಿಸಿದ್ರಿ. ಈ ಎಲ್ಲ ಒಂದು ಏಕೆಂದರೆ ಇಲ್ಲಿ ಎಲ್ಲ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ಹಿರಿಯರವರೆಗೂ ಇದ್ದಾರೆ. ನಮ್ಮ ರಾಮಣ್ಣವರು ಇದ್ದಾರೆ, ಮುದ್ದೇಗೌಡರು, ನಮ್ಮ ಎಲ್ಲರೂ ಸೀನಿಯರ್ಸ್ ಎಲ್ಲ ಇದ್ದಾರೆ, ಕರಿಯಪ್ಪಣ್ಣವರು, ಓಂಕಾರ ಗೌಡರು, ನಮ್ಮ ರಾಜೇಶ್ ಅವರು, ಎಲ್ಲ ತಂಡದವರು ಎಲ್ಲರೂ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ಕ್ರೀಡೆಯಿಂದ ಆರೋಗ್ಯ ಮತ್ತು ಎಲ್ಲ ವಾಕಿಂಗ್ ಟ್ರ್ಯಾಕಲ್ಲೆಲ್ಲ ಬೆಳಗ್ಗೆ ವಾಕ್ ಮಾಡೋದು ಎಲ್ಲ ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾರೆ. ನಮ್ಮ ಗೋಪಾಲಣ್ಣವ್ರಿಗೆ ಧನ್ಯವಾದಗಳು, ಎಲ್ರಿಗೂ ಧನ್ಯವಾದಗಳು.
ಈ ಸ್ವಾಮಿ ವಿವೇಕಾನಂದ ಬಿ ಫ್ರೆಂಡ್ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಇವತ್ತೊಂದು ಅದ್ಧೂರಿ ಕನ್ನಡ ರಾಜ್ಯೋತ್ಸವವನ್ನು ಇದೀಗ ತಾನೇ ನಮ್ಮ ಮಾಜಿ ಸಚಿವರು, ಜನಪ್ರಿಯ ಶಾಸಕರು ಆದ ಕೆ ಗೋಪಾಲಣ್ಣವರು ಧ್ವಜಾರೋಹಣ ಮಾಡಿದ್ರು.
ಧ್ವಜಾರೋಹಣ.
ಹಾಗೆ ಇವತ್ತು ಮಕ್ಕಳಿಗೆ ಇವತ್ತೊಂದು ಟೂರ್ನಿಮೆಂಟ್ ಇತ್ತು. ಆ ಟೂರ್ನಿಮೆಂಟ ಉದ್ಘಾಟನೆ ಮಾಡಿ ಈಗ ತಾನೇ ಅವರು ನಿರ್ಗಮಿಸಿದರು. ಇವತ್ತೊಂದು ನಮ್ಮ ಕರ್ನಾಟಕದ ನಾಡ ಹಬ್ಬ ರೀತಿ ನಾವು ಇವತ್ತು ಆಚರಣೆ ಮಾಡಿದ್ದೀವಿ. ಅತ್ಯಂತ ಯಶಸ್ವಿಯಿಂದ ನಮ್ಮ ಪ್ರಸನ್ನಣ್ಣವ್ರು ಇರ್ಬೋದು, ನಮ್ಮ ಅಧ್ಯಕ್ಷರು ಇರ್ಬೋದು, ಜನರಲ್ ಸೆಕ್ರೆಟರಿಯವರು ಇರ್ಬೋದು, ಹಾಗೆ ಖಜಾಂಚಿಯವರು ಇರ್ಬೋದು, ಮತ್ತು ನಮ್ಮೆಲ್ಲರೂ ನಮ್ಮ ತಂಡದ ವತಿಯಿಂದ ಒಂದು ಹಬ್ಬದ ವಾತಾವರಣ ಥರ, ಮನೆ ಮನೆ ಹಬ್ಬದ ವಾತಾವರಣ ಥರ ಪಾಲ್ಗೊಂಡು ಅತ್ಯಂತ ಯಶಸ್ವಿ ಆಗಿ ಇವತ್ತು ಆಚರಣೆ ಮಾಡಿದ್ವಿ. ನನಗೊಂದು ಹೆಮ್ಮೆ. ಕನ್ನಡ ನಾಡಲ್ಲಿ ಹುಟ್ಟಿರೋದೇ ಒಂದು ಪುಣ್ಯ. ಎಲ್ಲಿಂದ ಎಲ್ಲಿಗಾರ ಹೋಗಿ ನಮ್ಮ ಕನ್ನಡ ನಾಡು, ನಮ್ಮ ಅದರೊಳಗೆ ಕರ್ನಾಟಕ, ಅದರೊಳಗೆ ಬೆಂಗಳೂರು ಇವತ್ತೊಂದು ಅತ್ಯಂತ ಸುಂದರವಾಗಿ ನಾವು ಇವತ್ತೊಂದು ನಾಡ ಹಬ್ಬವನ್ನು ಆಚರಿಸಿದ್ವಿ. ಇದೇ ಸಂದರ್ಭದಲ್ಲಿ ನಮ್ಮ ಯಶಸ್ವಿ ಅಧ್ಯಕ್ಷರಿಗೆ ನಾನು ಶುಭ ಹಾರೈಸ್ತೀನಿ. ಅತ್ಯಂತ ಯಶಸ್ವಿಯಿಂದ ಹುಮ್ಮಸ್ಸಿನಿಂದ ಕಾರ್ಯಕ್ರಮವನ್ನು ಪಾಪ ಯಶಸ್ವಿಗೊಳಿಸಿದ್ದಾರೆ.
ಕಾರ್ಯಕ್ರಮ
ಅವರಿಗೆ ನಮ್ಮ ಅಧ್ಯಕ್ಷರಾದಂಥ ನಮ್ಮ ಲಕ್ಷ್ಮಣ್ ಸಾರ್ಗೂ, ಜನರಲ್ ಸೆಕ್ರೆಟರಿ ಆದಂಥ ಹನುಮಂತಣ್ಣವ್ರಿಗೂ, ಹಾಗೆ ಖಜಾಂಚಿ ಅವರಂಥ ನಾಗರಾಜ್ ಅವ್ರಿಗೂ ನಾನು ಇದೊಂದು ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕೆಂದರೆ ಒಂದು ವಾರದಿಂದ ಸಡಗರ ಸಂಭ್ರಮದಿಂದ ಮಾಡಲೇಬೇಕು. ರಾತ್ರಿ 10 ಗಂಟೆ ಆದರೂ ಪಾಪ ಇವರೊಂದು ಯಾರೋ ಒಂದು ಬಾವುಟ ಒಂದು ಅರ್ಧಕ್ಕೆ ಹೋಗಿದ್ರು, ಮತ್ತೆ ಮಾರ್ಕೆಟ್ಗೆ ಹೋಗಿ ಬಾವುಟ ತಂದು ಅವರ ಹುಮ್ಮಸ್ಸು ನಮ್ಮ ಕನ್ನಡದ ಬಗ್ಗೆ ತುಂಬ ಅವ್ರಿಗೆ ಆಸಕ್ತಿ ಇದೆ. ಮತ್ತೊಮ್ಮೆ ನಮ್ಮ ಅಧ್ಯಕ್ಷರಿಗೆ ಧನ್ಯವಾದ ತಿಳಿಸ್ತಾ, ಇವತ್ತು ಕನ್ನಡ ನಾಡಲ್ಲಿ ಇವತ್ತೊಂದು ಅದ್ಧೂರಿ ಹಬ್ಬ ಆಗಿದೆ.
ಮಕ್ಕಳಿಗೆಲ್ಲ ಶುಭ ಹಾರೈಕೆ.
ಮಕ್ಕಳಿಗೊಂದು ಶುಭ ಹಾರೈಸಿ ಟೂರ್ನಿಮೆಂಟಲ್ಲಿ ಯಶಸ್ವಿ ಆಗಲಿ ಅಂತ ನಾನು ಶುಭ ಹಾರೈಸ್ತೀನಿ.
ಟೂರ್ನಮೆಂಟ್
ಸರ್, ಮಕ್ಕಳಿಗೆ ಏನು ಮೆಸೇಜ್ ಕೊಡ್ತೀರಾ ಕ್ರೀಡೆ ಬಗ್ಗೆ?
ಈಗ ಸನ್ಮಾನ್ಯ ಗೋಪಾಲಯ್ಯನವರು ಇಡೀ ಕ್ಷೇತ್ರದಲ್ಲಿ ಕ್ರೀಡೆಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಪಾರ್ಕ್ಗಳಿಗೆ, ಕ್ರೀಡೆಗಳಿಗೆ ತುಂಬ ಒತ್ತು ಕೊಟ್ಟಿದ್ದಾರೆ. ಯಾಕೆಂದರೆ ಅವರೊಂದು ಬದ್ಧತೆ, ಅವರೊಂದು ಕಾಳಜಿ.
ಇಡೀ ಬೆಂಗಳೂರು ಇಂಡೋರ್ ಎಲ್ಲೂ ಇಲ್ಲ ಇಷ್ಟು
ಇಡೀ ಬೆಂಗಳೂರಲ್ಲಿ ಈ ಥರ ಇಂಡೋರು, ಶಟ್ಲ್ಕಾಕ್ ಇಂಡೋರ್ ಎಲ್ಲೂ ಇಲ್ಲ, ಮತ್ತು ಪಾರ್ಕ್ಗಳು ಎಲ್ಲೂ ಇಲ್ಲ.
ಇಷ್ಟೊಂದು
ಅಂದರೆ ಅವ್ರ ಬದ್ಧತೆ ಇದೆ. ಈಗ ತಾನೇ ಮಕ್ಕಳಿಗೆ ಒಂದು ಹಿತವಚನ ಹೇಳಿದರು, ರಜೆ ಟೈಮಲ್ಲಿ ನೀವು ಆಡಿ, ದಸರಾ ಟೈಮಲ್ಲಿ ಆಡಿ, ಇನ್ನು ಮಕ್ಕಳುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ, ನಿಮ್ಗೆ ಏನು ಸಹಾಯ ಬೇಕು ನಾನು ನಿಮ್ಮ ಜೊತೆ ಇರ್ತೀನಿ. ಮತ್ತು ಅದೇ ರೀತಿ ಎಲ್ಲ ಇಂಡೋರ್ ಶಟ್ಲ್ಕಾಕ್ ಇಂಡೋರ್ಗಳಿಗೂ ಹೆಚ್ಚಿನ ಅನುದಾನ ಕೊಟ್ಟಿದ್ದಾರೆ. ಇಡೀ ಬೆಂಗಳೂರಲ್ಲಿ ಎಲ್ಲೂ ಇಲ್ಲ ಈ ಥರ ಸಿಂಥೆಟಿಕ್ಕು.
ಹೌದೌದು.
ಅವರೇ ಬಂದು ಮುತುವರ್ಜಿ ವಹಿಸಿ ನಿಮ್ಗೇನು ಬೇಕು, ಯಾವ ರೀತಿ ಸಹಾಯ ಬೇಕು ಅಂತ ಹೇಳಿ ಮಾಡಿದ್ದಾರೆ. ಮತ್ತೊಮ್ಮೆ ಸನ್ಮಾನ್ಯ ಗೋಪಾಲಯ್ಯನವರಿಗೆ ನಮ್ಮ ಕ್ಲಬ್ನ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಒಳ್ಳೆ ಕೋರ್ಸ್ ನಾವು ಕೋಚಿಂಗ್ ಇದೆ, ನಮ್ಮ ಕೋಚ್ ಕೊಟ್ಬಿಟ್ಟು ಅವರಿಗೆ ಒಂದು ಟ್ರೈನಿಂಗ್ ಕೊಟ್ಟು ಹೆಚ್ಚು ಕಮ್ಮಿ ಒಂದು ವರ್ಷದಿಂದ ನಮ್ಮ ರಿಯಾಜ್ ಅಂತ ಹೇಳ್ಬಿಟ್ಟು ಅವರು ಕೋಚ್ ಇದು ಮಾಡ್ತಾಯಿದ್ದಾರೆ. ಬಟ್ ಅದಾದಮೇಲೆ ಅವ್ರಿಗೊಂದು ಟೂರ್ನಿಮೆಂಟ್ ಕೊಟ್ಟು ಇಲ್ಲಿ ಮುಂದಕ್ಕೆ ಹೋಗೋಕ್ಕೆ ಅವಕಾಶ ಆಗ್ತದೆ. ಇಲ್ಲಿಂದ ಬೇರೆ ಬೇರೆ ಕಡೆ ಹೋಗ್ಲಿಕ್ಕಾಗಲಿ ದೊಡ್ಡ ಮಟ್ಟದಲ್ಲಿ.
ವಿಜೇತ ಆದ ಮಕ್ಕಳುಗಳಿಗೆ ಏನಾದರೂ ಇದು ಮಾಡಿದ್ರು ಆಟದಲ್ಲಿ ಏನಾದರೂ?
ಯಾವ ರೀತಿ ಸರ್?
ಆಡೋ ಮಕ್ಕಳುಗಳಿಗೆ ಫಸ್ಟು ಸೆಕೆಂಡ್ ಪ್ರೈಸ್ ಆ ಥರ ಏನಾದ್ರು?
ಹಾಂ, ಆ ಥರ ಮಾಡಿದ್ವಿ. ಫಸ್ಟು ಸೆಕೆಂಡು ತರ್ಡು ಮಾಡಿದ್ವಿ. ಮತ್ತು ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡ್ತಾಯಿದ್ದಾರೆ. ವಿನ್ನರು, ರನ್ನರು ಇವ್ರಿಗೆಲ್ಲ ಸರ್ಟಿಫಿಕೇಟ್ ಕೊಡ್ತಾಯಿದ್ದಾರೆ. ಮತ್ತು ಎಲ್ಲರಿಗೂ ಒಂದು ಮೆಡಲ್ ಕೊಡ್ತಾಯಿದ್ದಾರೆ ಎಲ್ಲರಿಗೂ. ಒಂದು 55 ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬಟ್ ಸಾಯಂಕಾಲದೊಳಗೆ ಅದು ರಿಸಲ್ಟ್ ಬರುತ್ತೆ. ಅದು ಸಾಯಂಕಾಲ ಅವರಿಗೆ ಪ್ರಥಮ, ದ್ವಿತೀಯ ಅಂತೇಳಿ.
ಚಾರಿಟಬಲ್ ಟ್ರಸ್ಟಿಂದ ಮಕ್ಳಿಗೆ ಏನು ಸಲಹೆ ಸರ್?
ಬಟ್ ಎಲ್ಲ ಮಕ್ಕಳು ಆಡಬೇಕು, ಬಟ್ ಸ್ಪೋರ್ಟ್ಸ್ ಕಡೆ ಗಮನ ಕೊಡಬೇಕು ಅನ್ನೋದೇ ನಮ್ಮ ಒಂದು.